ನಮಸ್ಕಾರ ವೀಕ್ಷಕರೇ, ಜಾಗತಿಕ ವಿದ್ಯಮಾನಗಳ ವಿಶ್ಲೇಷಣೆಯ ಕಾರ್ಯಕ್ರಮ ದೇಶ್ ಪರದೇಶ್ಗೆ ನಿಮಗೆ ಸ್ವಾಗತ. ನಾನು ಪ್ರೇಮ್ ಶೇಖರ್. ಇಂದಿನ ವಿಶ್ಲೇಷಣೆಗಾಗಿ ನಾನು ರಷ್ಯಾ ಯುಕ್ರೇನ್ ಯುದ್ಧದ ಇಂದಿನ ಸ್ಥಿತಿಗತಿಗಳನ್ನು ಎತ್ತಿಕೊಳ್ತಾ ಇದ್ದೀನಿ. ಯುಕ್ರೇನ್ ಮೇಲೆ ರಷ್ಯಾ ಯುದ್ಧ ಆರಂಭಿಸಿ ಹದಿನಾಲ್ಕು ತಿಂಗಳುಗಳು ಕಳೆದು ಹೋದವು. ಪ್ರಾರಂಭದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ಯುದ್ಧ ಆರಂಭವಾದಾಗ ಅದು ಹದಿನಾಲ್ಕು ದಿನಗಳನ್ನೂ ಪೂರೈಸೋದಿಲ್ಲ, ಯುಕ್ರೇನ್ ಕುಸಿದು ಬೀಳ್ತದೆ, ರಷ್ಯಾದ ಉದ್ದೇಶಗಳೆಲ್ಲವೂ ಈಡೇರ್ತವೆ ಅಂತ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಇರಲಿ, ಬಹುಶಃ ಜಗತ್ತೇ ಹಾಗೆ ಭಾವಿಸಿಬಿಟ್ಟಿತು. ಆದರೆ ಅಂದಿನಿಂದ ಇಂದಿನವರೆಗೆ ಅಲ್ಲಿನ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಹೋದರೆ ಇಂದಿನ ದಿನಮಾನಗಳಲ್ಲಿ ಯಾವುದೇ ಯುದ್ಧಗಳ ಬಗ್ಗೆ ಭವಿಷ್ಯವಾಣಿ ನುಡಿಯೋದು ಎಷ್ಟೊಂದು ಕಷ್ಟಕರ, ಜೊತೆಗೆ ಅರ್ಥಹೀನ ಅನ್ನೋದು ಸಹ ನಮಗೆ ಅರಿವಾಗುತ್ತೆ. ಹೌದು, ಯುದ್ಧ ಆರಂಭ ಆದಾಗ ಬೃಹತ್ ರಷ್ಯನ್ ಸೇನೆ ರಾಜಧಾನಿ ಕೀವ್ನ ಹೊರವಲಯಕ್ಕೆ ಬಂದಿತ್ತು. ಆಮೇಲೆ ಬಂದ ಹಾಗೆ ಹಿಂದೆ ಹೊರಟೋಯಿತು. ಮತ್ತು ಪೂರ್ವದ ಖಾರ್ಕಿವ್ ನಗರದ ಮೇಲೆ ಅತ್ಯುಗ್ರ ದಾಳಿಯನ್ನು ರಷ್ಯಾ ನಡೆಸಿದ್ರು. ಖಾರ್ಕಿವ್ ಯುಕ್ರೇನಿಯನ್ನರ ಕೈಯಲ್ಲೇ ಉಳಿದು ಹೋಯಿತು. ರಷ್ಯಾ ತನ್ನ ಸೇನಾ ಚಟುವಟಿಕೆಗಳನ್ನು ಕೇವಲ ಪೂರ್ವದ ದಾನ್ಬಾಸ್ ಮತ್ತು ಅಜೋವ್ ಸಮುದ್ರ ತೀರದ ಪ್ರದೇಶಗಳಿಗೆ ಮಾತ್ರ ಸೀಮಿತಗೊಳಿಸಿತು. ಭೀಷಣ ಯುದ್ಧ ನಡೆದದ್ದು ಅಲ್ಲಿ ಮಾತ್ರ. ಒಂದು ಸಲ ದನ್ಬಾಸ್ನ ದೊನೆಟ್ಸ್, ಲುಹಾನ್ಸ್ ಮತ್ತು ದಕ್ಷಿಣದ ಮಾರಿಯೋಪೋಲ್ ನಗರಗಳು ರಷ್ಯಾದ ಪೂರ್ಣ ಹಿಡಿತಕ್ಕೆ ಬಂದ ನಂತರ ರಷ್ಯಾದ ಯುದ್ಧೋತ್ಸಾಹವೂ ಸಹ ಕುಗ್ತಾ ಬಂದದನ್ನು ನಾವು ನೋಡ್ತಾ ಇದ್ದೀವಿ. ದಕ್ಷಿಣದಲ್ಲಿ ಖೆರ್ಸೋನ್ ನಗರವನ್ನು ಆಕ್ರಮಣ ಮಾಡಿಕೊಂಡ್ರೂ ರಷ್ಯಾ ಕಳೆದ ವರ್ಷದ ನವೆಂಬರ್ ಹೊತ್ತಿಗೆ ಅದನ್ನು ಬಿಟ್ಟುಕೊಡ್ತು. ಇದೆಲ್ಲ ಹೇಳಿದ್ದು ರಷ್ಯಾ ಈಗ ಸಿಕ್ಕಿರೋ ಪ್ರದೇಶಗಳನ್ನು ಮಾತ್ರ ತನ್ನದಾಗಿಸಿಕೊಂಡು ಅವುಗಳನ್ನು ಮತ್ತೆ ಗಳಿಸ್ಕೊಳ್ಳೋದಕ್ಕೆ ಯುಕ್ರೇನ್ಗೆ ಅವಕಾಶ ನೀಡದಂತೆ ಆ ದೇಶದ ರಕ್ಷಣಾ ಪಡೆಗಳ ಮೇಲೆ ನಿರಂತರವಾದ ಒತ್ತಡವನ್ನು ಕಾಯ್ಕೊಂಡು ಹೋಗುವಂಥ ಒಂದು ಯೋಜನೆ ರೂಪಿಸಿದೆಯಾ ಅನ್ನೋ ಅನುಮಾನವನ್ನು ನಮ್ಮಲ್ಲಿ ಉಂಟು ಮಾಡಿದ್ವು. ಹಾಗೆ ಕಾಣ್ತಾ ಇತ್ತು. ಯಾವುದೇ ತೀವ್ರ ಥರದ ಸೇನಾ ಚಟುವಟಿಕೆಗಳಿಗೆ ರಷ್ಯಾ ಮುಂದಾಗೋದಿಲ್ಲ, ಆದರೆ ಯುಕ್ರೇನಿಯನ್ ಸೇನೆಯನ್ನು ಹಾಗೆ ಯುದ್ಧ ಭೂಮಿಯಲ್ಲಿ ಕಟ್ಟಿ ಹಾಕಿಯೇ ಇರುತ್ತೆ. ಅದು ಒಂದು ದಿನ ಯುಕ್ರೇನ್ ಅನ್ನು ಪೂರ್ಣವಾಗಿ ನಿರ್ವೀರ್ಯಗೊಳಿಸಿಬಿಡುತ್ತೆ. ಯುಕ್ರೇನ್ ನೆಗೋಷಿಯೇಷನ್ ಟೇಬಲ್ಗೆ ಬರ್ತದೆ. ತಮ್ಮ ಎಲ್ಲ ಬೇಡಿಕೆಗಳನ್ನು, ಬೇಡಿಕೆ ಯಾಕೆ, ಒತ್ತಾಯಗಳನ್ನು, ಒತ್ತಡಗಳನ್ನು ಅದು ಒಪ್ಪಿಕೊಳ್ಳುತ್ತದೆ ಅಂತ ಮಾಸ್ಕೋ ಬಯಸಿದ್ದ ಹಾಗಿತ್ತು. ಆದರೆ ಕಳೆದ ವಾರದಲ್ಲಿ ಪರಿಸ್ಥಿತಿ ಏಕಾಏಕಿ ಬದಲಾಗ್ಬಿಟ್ಟಿದೆ. ಕ್ರೆಮ್ಲಿನ್ ಮೇಲೆ ಕಾಣಿಸಿಕೊಂಡಂಥ ಒಂದು ಡ್ರೋನ್ ಅನ್ನ ರಷ್ಯಾ ಬಣ್ಣಿಸಿರುವುದು ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರ ಹತ್ಯೆಗಾಗಿ ಯುಕ್ರೇನ್ ನಡೆಸಿದ ಪ್ರಯತ್ನ ಅಂತ. ಆ ಪ್ರಯತ್ನದ ಹಿಂದೆ ಅಮೆರಿಕ ಸಹ ಇದೆ ಅಂತ ಕ್ರೆಮ್ಲಿನ್ ಹೇಳ್ತಾ ಇದೆ. ಆ ಬಗ್ಗೆ ಮಾತಾಡ್ತಾ ಕ್ರೆಮ್ಲಿನ್ನ ವಕ್ತಾರ ದಿಮಿತ್ರಿ ಪೆಶ್ಕೋವ್ ಹೇಳಿದ ಮಾತುಗಳು ಮುಂದಿನ ದಿನಗಳ ಬಗ್ಗೆ ಸಹಜವಾಗಿಯೇ ಆತಂಕವನ್ನು ಉಂಟು ಮಾಡ್ತವೆ. ಪೆಶ್ಕೋವ್ ಹೇಳಿದ್ದೇನು? ಈ ಒಂದು ಸಂಚಿನಲ್ಲಿ ಕೇವಲ ಯುಕ್ರೇನ್ ಮಾತ್ರ ಭಾಗಿಯಾಗಿಲ್ಲ, ತಮ್ಮ ಅಮೆರಿಕನ್ ಮಾಸ್ಟರ್ಸ್ಗಳ ನಿರ್ದೇಶನಕ್ಕನುಗುಣವಾಗಿ ಅವರು ಈ ಕೃತ್ಯದಲ್ಲಿ ತೊಡಗಿದ್ದಾರೆ. ನಾವು ಎಲ್ಲವನ್ನೂ ಗಮನಿಸ್ತಾ ಇದ್ದೀವಿ. ನಮ್ಮ ಸಹನೆ ಅಗಾಧ ಪ್ರಮಾಣದ್ದು, ಆದರೆ ಇದಕ್ಕೂ ಒಂದು ಮಿತಿ ಇದೆ. ಅಮೆರಿಕ ಜೊತೆಗೆ ನೇರ ಯುದ್ಧದ ಸ್ಥಿತಿಯಲ್ಲಿ ನಾವಿಂದು ನಿಂತಿದ್ದೇವೆ. ಜೊತೆಗೆ ಇಂಥದೊಂದು ಅನಾಹುತ ನಡೀಬಾರದು ಅಂತ ಅದನ್ನು ತಡೆಯೋದಕ್ಕೂ ಸಹ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ನಮ್ಮ ಸಹನೆಗೆ ಒಂದು ಮಿತಿ ಇದೆ. ಇದರ ಅರ್ಥ ಏನು? ಅಮೆರಿಕ ಮತ್ತು ರಷ್ಯಾ ಮಧ್ಯೆ ಯುದ್ಧ ಆಗ್ತದ? ಹಾಗೆ ನೋಡಿದ್ರೆ ಒಂದು ಜಾಗತಿಕ ಯುದ್ಧದ ಅಪಾಯವನ್ನ ಮಾಸ್ಕೋ ಮತ್ತೆ ಮತ್ತೆ ಹೇಳ್ತಾ ಇದೆ. ನ್ಯಾಟೋ ಜೊತೆ ಯುದ್ಧಕ್ಕಿಳಿಯುವಂಥ ಒಂದು ಧಮಕಿಯನ್ನ ಮಾಸ್ಕೋ ಫೆಬ್ರವರಿ ಇಪ್ಪತ್ತ ಮೂರರಿಂದಲೇ ಹಾಕ್ತಾ ಬಂದಿದೆ. ನಾವು ಅಣ್ವಸ್ತ್ರ ಯುದ್ಧಕ್ಕೆ ತಯಾರಾಗಿದ್ದೇವೆ ಅಂತ ಘೋಷಿಸಿಯೇ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಯುದ್ಧವನ್ನು ಆರಂಭಿಸಿದ್ದು. ಅಮೆರಿಕ ಸಹ ಈ ಎಚ್ಚರಿಕೆಯನ್ನ ಗಂಭೀರವಾಗಿಯೇ ತಗೊಳ್ತು. ಹೀಗಾಗಿಯೇ ರಷ್ಯಾವನ್ನ ಪ್ರವೋಕ್ ಮಾಡುವಂತಹ ಯಾವುದೇ ದೊಡ್ಡ ಕ್ರಮಕ್ಕೆ ಅದು ಮುಂದಾಗಲಿಲ್ಲ. ಯುಕ್ರೇನ್ಗೆ ಶಸ್ತ್ರಾಸ್ತ್ರಗಳನ್ನು ಸಪ್ಲೈ ಮಾಡ್ತು, ಆರ್ಥಿಕ ನೆರವನ್ನು ನೀಡಿತು ಮತ್ತು ರಾಜತಾಂತ್ರಿಕ ಬೆಂಬಲವನ್ನು ಒದಗಿಸಿತು. ಹಾಗೆಯೇ ತನ್ನ ಯುರೋಪಿಯನ್ ಸಹಯೋಗಿಗಳು ಸಹ ತನ್ನ ಹಾದಿಯನ್ನೇ ಅನುಸರಿಸಿ ಯುಕ್ರೇನ್ನ ಬೆಂಬಲಕ್ಕೆ ನಿಲ್ಲೋ ಥರ ನೋಡಿಕೊಳ್ತು. ಆದರೆ ಯುಕ್ರೇನ್ ವಾಯು ಪ್ರದೇಶದಲ್ಲಿ ತನ್ನ ವಿಮಾನಗಳು ಪ್ರವೇಶಿಸದ ಹಾಗೆ, ಆ ಮೂಲಕ ರಷ್ಯಾವನ್ನು ಪ್ರಚೋದಿಸದ ಹಾಗೆ ಎಚ್ಚರಿಕೆ ವಹಿಸಿತು. ಇದರರ್ಥ ಯುದ್ಧ ಯುಕ್ರೇನ್ನ ಗಡಿಗಳಿಂದಾಚೆಗೆ ಹರಡಬಾರದು ಅನ್ನೋದು ಅಮೆರಿಕಾದ ಇಂಗಿತ ಸಹ. ರಷ್ಯಾ ಸಹ ಮತ್ತೆ ಮತ್ತೆ ಧಮಕಿ ನೀಡ್ತಾ ಇದ್ದರೂ ಯುಕ್ರೇನ್ನ ಆಚೆಗೆ ಯುದ್ಧವನ್ನು ಕೊಂಡೊಯ್ಯುವ ಕೃತ್ಯದ ಅಪಾಯದ ಅರಿವು ಅದಕ್ಕೂ ಇದೆ. ಆದರೆ ಈ ವಾರದ ಬೆಳವಣಿಗೆಗಳು ಈ ಯುದ್ಧ ಒಂದು ಮಿತಿಯನ್ನು ದಾಟಿ ಮುಂದೆ ಹೋಗಬಹುದು ಅನ್ನೋ ಸೂಚನೆಯನ್ನು ಕೊಡ್ತಾ ಇವೆ. ಕಳೆದೊಂದು ವಾರದಲ್ಲಿ ಕಿಯೇವ್, ಒಡೆಸ್ಸಾ, ಖಾರ್ಕೀವ್ ಮುಂತಾದ ಯುಕ್ರೇನಿಯನ್ ನಗರಗಳ ಮೇಲೆ ರಷ್ಯಾದ ಉಗ್ರ ಮಿಸೈಲ್ ದಾಳಿಗಳು ನಡೀತಾ ಇವೆ. ಜೊತೆಗೆ ಪೂರ್ವದ ಬಾಹ್ಮುತ್ ನಗರವನ್ನು ಹಿಡಿತಕ್ಕೆ ತಗೊಳ್ಳೋದಕ್ಕೆ ರಷ್ಯಾ ಪರವಾಗಿ ಹೋರಾಡ್ತಾ ಇರುವಂಥ ವ್ಯಾಗ್ನರ್ ಮರ್ಸನರಿ ಆರ್ಮಿ ತೀವ್ರತರದ ಪ್ರಯತ್ನವನ್ನು ನಡೆಸ್ತಾ ಇದೆ. ಒಟ್ಟಿನಲ್ಲಿ ಹಲವು ತಿಂಗಳುಗಳ ಕಾಲ ಒಂದು ಸ್ಟೇಲ್ ಮೇಟ್ ನಂತೆ ಕಾಣಿಸ್ತಾ ಇದ್ದಂಥ ರಷ್ಯಾ ಯುಕ್ರೇನ್ ಯುದ್ಧ ಏಕಾಏಕಿ ಉಗ್ರ ರೂಪವನ್ನು ತಾಳಿಬಿಟ್ಟಿದೆ. ಇದು ಎಲ್ಲಿಗೆ ಹೋಗ್ತದೆ ನಮಗೆ ಗೊತ್ತಿಲ್ಲ. ಬಹುಶಃ ಯುಕ್ರೇನ್ನ ಅಧ್ಯಕ್ಷ ವೊಲೋದಿಮಿರ್ ಜೆಲೆನ್ಸ್ಕಿಗೂ ಸಹ ಇದು ಗೊತ್ತಾಗ್ತಾ ಇಲ್ಲ ಅಂತ ಕಾಣ್ತಾ ಇದೆ. ತನ್ನ ದೇಶದ ಪ್ರಮುಖ ನಗರಗಳು ಈ ಬಗೆಯಾಗಿ ರಷ್ಯನ್ ಮಿಸೈಲ್ ದಾಳಿಗಳಿಗೆ ಒಳಗಾಗ್ತಾ ಇರುವಾಗ ಆತ ಪಶ್ಚಿಮ ಯುರೋಪಿಯನ್ ದೇಶಗಳ ಪ್ರವಾಸದಲ್ಲಿದ್ದಾರೆ. ಇದೇ ಶುಕ್ರವಾರ ಹೇಗ್ನಲ್ಲಿ ಮಾತಾಡ್ತಾ ಪ್ರಸಕ್ತ ಸನ್ನಿವೇಶವನ್ನು ವರ್ಣನೆ ಮಾಡ್ತಾ ಇವೆಲ್ಲವೂ ನಮ್ಮನ್ನ ವಿಜಯದತ್ತ ಕೊಂಡೊಯ್ತಾ ಇವೆ ಅಂತ ಆತ ಹೇಳಿದ್ದಾರೆ. ಇದು ಯಾವ ರೀತಿಯ ವಿಜಯ ಆಗಬಹುದು? ವಿಜಯ ಆಗೋದೇ ಆದರೆ ಅದಕ್ಕೆ ಇನ್ನೆಷ್ಟು ಯುಕ್ರೇನಿಯನ್ ಜೀವಗಳು ಬಲಿಯಾಗಬಹುದು? ಈ ಮಾಜಿ ವಿದೂಷಕನ ಈ ಒಂದು ಅರ್ಥಹೀನ ನ್ಯಾಟೋ ಬಯಕೆ ತನ್ನ ದೇಶವನ್ನ ಇನ್ನೆಷ್ಟು ಸಂಕಷ್ಟಗಳಿಗೆ ದೂಡಬಹುದು ಅನ್ನೋ ಅರಿವು ಜೆಲೆನ್ಸ್ಗೆ ಇಲ್ಲ ಅನಿಸುತ್ತೆ. ಬಹುಶಃ ಅಂತಹ ವ್ಯಕ್ತಿಗಳನ್ನು ರಾಷ್ಟ್ರ ನಾಯಕರನ್ನಾಗಿ ಪಡೆದುಕೊಂಡ ಯಾವುದೇ ದೇಶಕ್ಕೆ ಎಂಥ ದುರ್ಗತಿ ಬರಬಹುದು ಅನ್ನೋದಕ್ಕೆ ಯುಕ್ರೇನ್ ಈಗ ಅನುಭವಿಸ್ತಾ ಇರುವಂಥ ಪರಿಸ್ಥಿತಿಯೇ ಸಾಕ್ಷಿ. ಈ ನಡುವೆ ಶಾಂತಿಗಾಗಿ ಪ್ರಯತ್ನಗಳು ನಡೆದು ನಿಜ. ರಷ್ಯಾ ಪರವಾಗಿದ್ದುಕೊಂಡು ಅಲ್ಲಿ ಎರಡೂ ದೇಶಗಳಿಗೆ ಒಪ್ಪಿಗೆಯಾಗುವಂಥ ಒಂದು ಶಾಂತಿ ಶಾಂತಿಗಾಗಿ ನಾನು ಪ್ರಯತ್ನ ಪಡ್ತೀನಿ ಅಂತ ಚೀನಿ ಅಧ್ಯಕ್ಷ she Jinping ಹೇಳಿದ್ದು ಕೆಲವೇ ದಿನಗಳಲ್ಲಿ ಗಾಳಿಯಲ್ಲಿ ಹಾರೋಯಿತು. ಪ್ರಶ್ನೆ ಇಷ್ಟೇ, ಪೂರ್ಣವಾಗಿ ರಷ್ಯಾ ಪರವಾಗಿರುವಂಥ ಜಿನ್ಪಿಂಗ್ ಅದು ಹೇಗೆ ತಾನೇ ಎರಡೂ ದೇಶಗಳಿಗೆ ಸಮ್ಮತ ಆಗುವಂಥ ಒಂದು ಶಾಂತಿ ನೀತಿಯನ್ನು ರೂಪಿಸಬಲ್ಲರು? ಈಗ ಪೋಪ್ ಜಗದ್ಗುರುಗಳು ಶಾಂತಿಯ ಮಾತಾಡ್ತಾ ಇದ್ದಾರೆ, ನೋಡುವ, ಅವರಿಗೆ ಯಶಸ್ಸು ಸಿಗಲಿ ಅಂತ ಹಾರೈಸೋಣ. ಇಷ್ಟೆಲ್ಲ ಆಗ್ತಾ ಇರುವಾಗ ನಮ್ಮನ್ನು ಕಂಗೆಡಿಸೋದು, ನಮ್ಮ ಮನಸ್ಸನ್ನು ಕಲಕುವಂಥ ಹಲವಾರು ಘಟನೆಗಳು ಅಲ್ಲಿ ನಡೀತಾ ಇವೆ. ಅದರಲ್ಲಿ ಈಗ ನನಗೆ ತೀರಾ ಕಳವಳಕಾರಿ ಅಂತನ್ಸೋದು, ಪೂರ್ವ ಯುಕ್ರೇನ್ನಿಂದ ಸುಮಾರು ಏಳು ಸಾವಿರ ಎಳೆಯ ಮಕ್ಕಳನ್ನು ರಷ್ಯಾ ತನ್ನ ನೆಲಕ್ಕೆ ಸ್ಥಳಾಂತರಿಸಿದೆ ಅನ್ನೋದು. ಯುಕ್ರೇನ್ ಹೇಳೋದು, ಆ ಮಕ್ಕಳನ್ನು ರಷ್ಯಾ ಬಲವಂತವಾಗಿ ಅವರ ತಂದೆ ತಾಯಿಗಳಿಂದ ಬೇರ್ಪಡಿಸಿ ತನ್ನ ನೆಲಕ್ಕೆ ಕೊಂಡೊಯ್ದಿದೆ, ಅಲ್ಲಿ ಅವರನ್ನು ಬ್ರೇನ್ ವಾಶ್ ಮಾಡಿ ಯುಕ್ರೇನ್ ವಿರುದ್ಧದ ವ್ಯಕ್ತಿಗಳನ್ನಾಗಿ ಬದಲಾಯಿಸುತ್ತೆ ಅಂತ. ಆದರೆ ರಷ್ಯಾ ಹೇಳೋದು, ತಂದೆ ತಾಯಿಗಳನ್ನ ಕಳ್ಕೊಂಡು ಅನಾಥರಾಗಿದ್ದ ಈ ಮಕ್ಕಳನ್ನು ಒಂದು ಸುರಕ್ಷಿತ ನೆಲೆಗೆ ಕೊಂಡೊಯ್ಯುವ ಯೋಜನೆಯಾಗಿ ಇವರನ್ನು ನಮ್ಮ ನೆಲಕ್ಕೆ ಸಾಗಿಸಿದ್ದೇವೆ ಅಂತ. ಯಾರು ನಿಜ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಯಾಕಂದರೆ ಯುದ್ಧರಂಗದಲ್ಲಿ ನಡೀತಾ ಇರೋದ್ರ ಬಗ್ಗೆ ಎರಡೂ ಪಕ್ಷಗಳು ಹೇಳುವ ಮಾತುಗಳನ್ನು ನಾವು ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ನೊಂದಿಗೆ ತಗೋಬೇಕು, ಪೂರ್ತಿಯಾಗಿ ನಂಬುದಕ್ಕಾಗೋದಿಲ್ಲ. ಅದರಲ್ಲೂ ಈಗಿನ ಯುಕ್ರೇನ್ ರಷ್ಯಾ ಯುದ್ಧವನ್ನು ನಾವು ಪಿಂಚ್ ಆಫ್ ಸಾಲ್ಟ್ನೊಂದಿಗೆ ಅಲ್ಲ, ಸ್ಯಾಕ್ ಆಫ್ ಸಾಲ್ಟ್ನೊಂದಿಗೆ ತಗೋಬೇಕು. ಒಟ್ಟಾರೆಯಾಗಿ ಆ ಏಳು ಸಾವಿರ ಮಕ್ಕಳು ತಂದೆ ತಾಯಿಗಳನ್ನ ಕಳ್ಕೊಂಡ ಕಾರಣಕ್ಕಾಗಿ ಒಂದು ಸುರಕ್ಷಾ ನೆಲೆಯ ನಿರೀಕ್ಷೆಯಲ್ಲಿ ರಷ್ಯಾ ತಲುಪಿವೆಯೋ ಅಥವಾ ರಷ್ಯಾ ಅವರನ್ನು ಯುಕ್ರೇನ್ ವಿರುದ್ಧ ಸಿಡಿದೇಳುವ ಹಾಗೆ ಬೆಳೆಸೋದಕ್ಕೆ ಅಂತ ಬಲವಂತವಾಗಿ ತನ್ನ ನೆಲಕ್ಕೆ ಕರ್ಕೊಂಡೋಗಿದೆಯೋ ಗೊತ್ತಿಲ್ಲ. ಏನೇ ಆಗಲಿ, ಒಟ್ಟಾರೆಯಾಗಿ ಆ ಮಕ್ಕಳ ಸ್ಥಿತಿಯನ್ನು, ಅವರು ಹೇಗೇ ಹೋಗಿರಲಿ ರಷ್ಯಾಗೆ, ಯಾವ ಕಾರಣದಿಂದಲೇ ಹೋಗಿರಲಿ, ಆ ಮಕ್ಕಳ ಸ್ಥಿತಿಯನ್ನು ನೆನೆಸ್ಕೊಂಡ್ರೆ ನೋವಾಗುತ್ತೆ. ಯುದ್ಧ ಹೀಗೇನೆ ಎಷ್ಟೆಲ್ಲ ಜೀವಗಳನ್ನು ಹೇಗೆಲ್ಲ ನೋವಿಗೆ ಸಂಕಷ್ಟಕ್ಕೆ ಈಡು ಮಾಡಿಬಿಡುತ್ತೆ, ಬದುಕನ್ನು ಹೇಗೆಲ್ಲ ಅಸ್ತವ್ಯಸ್ತಗೊಳಿಸಿಬಿಡ್ತದೆ. ಹ್ಞೂ ಇಂಥ ಯುದ್ಧಗಳು ನಮಗೆ ಬೇಡ. ಕೊನೆಯಲ್ಲಿ ನಮ್ಮ ದೇಶದ ಒಂದು ಸಂದಿಗ್ಧದ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಪಶ್ಚಿಮದ ಆರ್ಥಿಕ ದಿಗ್ಬಂಧನಗಳನ್ನು ಧಿಕ್ಕರಿಸಿ ಭಾರತ ರಷ್ಯಾದಿಂದ ಪೆಟ್ರೋಲಿಯಂ ಆಮದು ಮಾಡಿಕೊಳ್ತು. ಮಾಡಿಕೊಳ್ಳುವಂಥ ಹಕ್ಕು ನಮಗಿದೆ ಅಂತ ಪಶ್ಚಿಮದ ದೇಶಗಳನ್ನು ಒಪ್ಪಿಸ್ತು. ಇನ್ನೆರಡು ತಿಂಗಳಲ್ಲಿ ಫ್ರೆಂಚರು ಬೇಸ್ಟಿಲ್ ಪತನದ ವಾರ್ಷಿಕೋತ್ಸವವನ್ನು ಆಚರಿಸೋದಕ್ಕೆ ಹೊರಟಿದ್ದಾರೆ. ನಿಮಗೆಲ್ಲ ಗೊತ್ತಿರಬೇಕು, ಜುಲೈ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಂದು ಬೇಸ್ಟಿಲ್ ಕಾರಾಗೃಹದ ಪತನದೊಂದಿಗೆ ಫ್ರೆಂಚ್ ಕ್ರಾಂತಿ ಆರಂಭ ಆಯಿತು. ಆಗಿನಿಂದ ಜುಲೈ ಹದಿನಾಲ್ಕನ್ನು ಅವರು ಬೇಸ್ಟಿಲ್ ಪತನದ ದಿನವಾಗಿ ಪ್ರತಿ ವರ್ಷ ಆಚರಿಸ್ತಾರೆ. ಈ ವರ್ಷದ ಆ ಆಚರಣೆಗೆ ಮುಖ್ಯ ಅತಿಥಿಯಾಗಿ ಅವರು ಆಹ್ವಾನಿಸಿರೋದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರನ್ನು. ಕಳೆದ ತಿಂಗಳಷ್ಟೇ ಫ್ರೆಂಚ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಯುಕ್ರೇನ್ಗೆ ಹೋಗಿ ಯುಕ್ರೇನ್ ಪರವಾಗಿ ದೊಡ್ಡದಾಗಿ, ರಷ್ಯಾ ವಿರುದ್ಧವಾಗಿ ಇನ್ನೂ ಉಗ್ರವಾಗಿ ಮಾತಾಡಿ ಬಂದಿದ್ದಾರೆ. ಆ ಮೂಲಕ ಮಾಸ್ಕೋದ ವೈರತ್ವವನ್ನು ಕಟ್ಟಿಕೊಂಡಿದ್ದಾರೆ. ಹೀಗಾಗಿ ಫ್ರಾನ್ಸ್ನಲ್ಲಿ ನಡೆಯುವಂಥ ಒಂದು ಉತ್ಸವಕ್ಕೆ ನಮ್ಮ ಪ್ರಧಾನಿ ಮುಖ್ಯ ಅತಿಥಿಯಾಗಿ ಹೋಗೋದು ರಷ್ಯನ್ನರಿಗೆ ಹೇಗೆ ಕಾಣಿಸಬಹುದು, ಅವರು ಅದನ್ನು ಯಾವ ದೃಷ್ಟಿಯಲ್ಲಿ ನೋಡಬಹುದು ಅನ್ನೋದನ್ನು ಸಹ ನಾವು ಲೆಕ್ಕಕ್ಕೆ ತಗೋಬೇಕಾಗಿದೆ. ಆದರೂ ಸಹ ಪಶ್ಚಿಮದ ವಿರೋಧವನ್ನು ಲೆಕ್ಕಿಸದೆ ರಷ್ಯಾದ ಪೆಟ್ರೋಲಿಯಮನ್ನು ಆಮದು ಮಾಡಿಕೊಂಡು ನಮ್ಮ ಹಿತವನ್ನು ರಷ್ಯಾದ ಹಿತವನ್ನು ಕಾಯ್ಕೊಂಡ ರೀತಿ ಮತ್ತು ನಮ್ಮ ನೀತಿಗೆ ಪಶ್ಚಿಮದ ವಿರೋಧವನ್ನು ದೂರ ಸರಿಸಿ ನಿಂತ ರೀತಿಯಲ್ಲೇ ರಷ್ಯಾದ ಮಿತ್ರರಾಗಿಯೂ ಸಹ ನಾವು ಅದರ ಪಶ್ಚಿಮ ಯುರೋಪಿಯನ್ ವಿರೋಧಿಗಳ ಜತೆಗೂ ಸಹ ಸ್ನೇಹಿತ ಸಂಬಂಧಗಳನ್ನು ಕಾಪಾಡಿಕೊಳ್ಳುವಂಥ ಸ್ವಾತಂತ್ರ್ಯ ನಮಗಿದೆ ಅನ್ನೋದನ್ನು ನಾವು ರಷ್ಯಾಗೆ ಮನವರಿಕೆ ಮಾಡಿಕೊಡ್ಬೇಕು. ನಾವು ಎಂಥದೇ ಸಿಚುವೇಶನ್ನಲ್ಲಿ ನಮ್ಮ ಹಿತಾಸಕ್ತಿಗಳಿಗೆ ಮೊದಲ ಪ್ರಾಧಾನ್ಯತೆ ನೀಡುತ್ತೇವೆ ಅನ್ನೋದನ್ನು ಪಶ್ಚಿಮಕ್ಕೆ ಮನವರಿಕೆ ಮಾಡಿಕೊಟ್ಟ ರೀತಿ ರಷ್ಯಾಗೂ ಮನವರಿಕೆ ಮಾಡಿಕೊಡ್ಬೇಕು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ವಿದೇಶ ಮಂತ್ರಿ ಎಸ್ ಜಯಶಂಕರ್ ಇದನ್ನು ಸಾಧಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ನನ್ನ ಈ ನಂಬಿಕೆ ನಿಮ್ಮೆಲ್ಲರಲ್ಲೂ ಇದೆ ಅಂತ ಭಾವಿಸ್ತಾ ಇಂದಿನ ಕಾರ್ಯಕ್ರಮಕ್ಕೆ ಮುಕ್ತಾಯ ಹೇಳ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಂದು ಜಾಗತಿಕ ವಿದ್ಯಮಾನದ ವಿಶ್ಲೇಷಣೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ನಮಸ್ಕಾರಗಳು.